ನಾನು ಯಾವುದೇ ಪಕ್ಷದ ವಕ್ತಾರನೂ ಅಲ್ಲ, ಯಾವುದೇ ಪಕ್ಷದ ಜವಾಬ್ದಾರಿಯೂ ಕೂಡ ಇಲ್ಲ ನನಗೆ. ಸಾಮಾನ್ಯ ಈ ದೇಶದ ಮತದಾರನಾಗಿ ನಾನು ಯೋಚನೆ ಮಾಡುವಂಥದ್ದು, ನನಗೆ ಪಕ್ಷನಿಷ್ಠೆ ಅಂಥದ್ದೇನು ಅನಿಸೋದಿಲ್ಲ ಮತ್ತು ಮತದಾರ ಪಕ್ಷನಿಷ್ಠನಾಗಿರಬೇಕಾಗಿಲ್ಲ, ಇರಲೇಬಾರದು. ಒಬ್ಬ ದೇಶಭಕ್ತಿ ಇರುವಂತಹ ಮತದಾರ ಒಳ್ಳೆ ನಾಯಕತ್ವದ ಬಗ್ಗೆ ಯೋಚನೆ ಮಾಡಬೇಕು. ದೇಶದಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವದ ಬಗ್ಗೆ ಬಹಳ ಅಭಿಮಾನ ಇದೆ ನನಗೆ. ಅದೇ ರೀತಿಯಲ್ಲಿ ಒಳ್ಳೆ ಕ್ಯಾಂಡಿಡೇಟನ್ನು ಹಾಕಿದರೆ ಆ ಕ್ಯಾಂಡಿಡೇಟ್ನ ಪರ ಮತ ಚಲಾಯಿಸುವವರು ನಾವು. ಹಾಗಾಗಿ ಪುತ್ತೂರಿನಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯ ಟೈಮಲ್ಲಿ ನನಗೆ ಅಸಮಾಧಾನ ಇತ್ತು. ಪುತ್ತೂರಿನವರೇ ಅಲ್ಲದಂತಹ ಒಬ್ಬರು ವಯಸ್ಸಾದವರು, ಅವರು ಹಿರಿ ಜೀವ ತಾಯಿ ಎನ್ನುವ ಗೌರವ ಇದೆ. ಆದರೆ ಕ್ಷೇತ್ರದ ಅಭಿವೃದ್ಧಿ ಅಂತ ಬಂದಾಗ ಅವರಿಗೆ ಅಷ್ಟು ಸಾಧ್ಯ ಆ ವಯಸ್ಸಿನಲ್ಲಿ ಇಲ್ಲ ಅಂತ ಹೇಳುವ ಕಾರಣದಲ್ಲಿ ನಾನೆಲ್ಲ ವಿರೋಧ ಮಾಡಿದವನು. ಆದರೆ ಈಗ ಬ್ರಿಜೇಶ್ ಚೌಟ್ರ ಆಯ್ಕೆ ಬಹಳ ಸಂತೋಷ ತಂದಿದೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಆ ಸಂತೋಷವನ್ನು ವ್ಯಕ್ತಪಡಿಸಿದ್ದೇನೆ ಕೂಡ. ಕೇಂದ್ರದಲ್ಲಿ ನರೇಂದ್ರ ಮೋದಿಯ ನಾಯಕತ್ವ ನನಗೆ ಬಹಳ ಗೌರವ ಇತ್ತು. ಇಲ್ಲಿ ಯಾರನ್ನ ಕ್ಯಾಂಡಿಡೇಟ್ ಹಾಕ್ತಾರೆ ಅಂತ ಹೇಳುವ ಒಂದು ಕುತೂಹಲ ಕೊನೆ ಕ್ಷಣವೂ ಇತ್ತು. ಆದರೆ ಬ್ರಿಜೇಶ್ ಚೌಟ್ರು ಮಾಜಿ ಸೈನಿಕ, ಯಂಗ್ಸ್ಟರು ಮತ್ತು ಕ್ರಿಯಾಶೀಲ ವ್ಯಕ್ತಿತ್ವದ ಒಬ್ಬ ಸಜ್ಜನಿಗರನ್ನ ಬಿ ಜೆ ಪಿಯ ಕ್ಯಾಂಡಿಡೇಟ್ ಮಾಡಿದ್ದು ಬಹಳ ಸಂತೋಷ ಸನ್ ತಂದಿದೆ. ಪುತ್ತೂರಿನಲ್ಲಿ ಒಂದು ಸ್ವಲ್ಪ ಗೊಂದಲಗಳಿವೆ. ಬ್ರಿಜೇಶ್ ಚೌಟ್ರು ಅದನ್ನು ಸರಿ ಮಾಡಬಹುದು ಅಂತ ನನಗೆ ಅನಿಸ್ತದೆ. ಯಾಕೆ ಅಂತಂದರೆ ನಾನು ಪುತ್ತಿಲ ಪರಿವಾರದ ಜೊತೆ ಗುರುತಿಸಿಕೊಂಡಿರೋದ್ರಿಂದ ಒಂದಷ್ಟು ಜನ ಕಾರ್ಯಕರ್ತರನ್ನ ಬಿಟ್ಟು ಅಥವಾ ನಮ್ಮ ನಾಯಕ ಅರುಣ್ರನ್ನ ಬಿಟ್ಟು ಒಬ್ಬನೇ ಆಗಿ ಒಂದು ಕಡೆ ಹೋಗೋದು ಅಷ್ಟು ಸರಿ ಅಂತ ಅನಿಸೋದಿಲ್ಲ. ಹೋಗೋದಿದ್ರೆ ಎಲ್ಲರೂ ಜೊತೆಯಾಗೇ ಹೋಗಬೇಕು. ಹಾಗಾಗಿ ಆದಷ್ಟು ಬೇಗ ಪುತ್ತೂರಿನ ಗೊಂದಲವನ್ನು ಪರಿಹಾರ ಮಾಡೋದಕ್ಕೆ ಬ್ರಿಜೇಶ್ ಚೌಟ್ರು ಸಮರ್ಥರಿದ್ದಾರೆ ಅಂತ ಹೇಳುವ ನಂಬಿಕೆಯಿಂದ ನಾನು ಬ್ರಿಜೇಶ್ ಚೌಟ್ರ ಆಯ್ಕೆಯನ್ನು ಸ್ವಾಗತ ಮಾಡ್ತೇನೆ, ಸಂತೋಷ ಪಡ್ತೇನೆ.